ಏನಾಗ್ತದ? ಏನಾಗಿಲ್ಲ,
ಹಾಂ,
ಏನಾಗಿಲ್ಲ.
ಹಸು ಆಗ್ಯದ.
ಹ್ಮ್ ಯಾಕ ಈಗ ಅನ್ಕೋತೆ ನಿನಗ? ಒಂದ್ ಗಂಟೆ ಹೋಗಿ ಹೇಳಿ ಹನ್ನೊಂದುವರೆ ಏನು ಹನ್ನೆರಡಕ್ಕೆ. ನಾ ಎಂದು ಊಟ ಊಟ ಅಂತ ಅನ್ನಲ್ಲೇ.
ಇಲ್ಲ, ಗುಡ್ಯಾಗ ಊಟ ಮಾಡಂದ್ರೆ ಏನಂದಿ?
ಮತ್ ನಂಗೆ ಹಸು ಇದ್ದಿದ್ದಿಲ್ಲ ಅವಾಗ.
ಈಗ
ಹಸು ಇಲ್ದೇನು ಹ್ಞೂ ಅಂದ್ರ ನೀನ್ ಚಂದ ಹತ್ತತ್, ನೀ ಜಾಡ್ದಿ ತನಗೆ ಹೊಟ್ಟೆ ಚಾರ ಅಂದ್ರೆ ಅದು ಮಾಡಿ ಇದು ಮಾಡಿ ಅಂತ ಅಂತಿ.
ಹಾಂ,
ನನಗಂತೂ ಅಲ್ಲಿ ಬಂತು, ನಾ ವಾಪಸ್ ಬಂದು ನೀ ಗಪ್ ಮಕ್ಕೊಂಡಿದ್ದೆ. ಹ್ಞೂ ಗೊತ್ತದಪ್ಪ, ಎಲ್ಲ ಸ್ವಾರ್ಥಿ ಇದ್ದೀರಿ ನೀವು.
ನಿನ್ನ ಉಳ್ಳಕ್ಕೆ ಯಾರು ಕೈ ಹಿಡಿದರು?
ಏ ನಂಗೆ ಅವಾಗ ಹಸುವಾಗಿದ್ದಿಲ್ಲ ಅಂತ ಏನು ಹೇಳತ್ತೀನಿ. ಮತ್ತು ಮುಂಜಾನೆ ಬಿ ಇಷ್ಟು ಏನು ತಿಂದಿನಿ ಗೊತ್ತಾ? ಅಕ್ಕ ಕೇಳು, ಏನು ತಿಂದಿನಿ ಅಂದ್ರೆ ಶಾವ್ಗೆ ಸು ಇಲ್ಲ, ಅವಲಕ್ಕಿ ಮಾಡಿಲ್ಲ.
ಅವಲಕ್ಕಿ.
ಇವತ್ತು ಸೋಮವಾರ ಅಂದ್ರೆ ಶಾವ್ಗೆ ಹಾಕಿನಿ, ಅದೇ ಶಾವ್ಗೆ ಸುಸ್ಲ ಅಷ್ಟು ಮಾಡ್ಕೊಂಡಿನಿ, ಅದೆಷ್ಟು ತಿಂದೀನಿ.
ಹ್ಞೂ
ಆಯ್ತು, ಅದೇ ತಿಂದಿದ ಮ್ಯಾಗ ಒಟ್ಟು ನೀನೇ ಬಂದು ಐದರ ತನಕ ಅಕ್ಕ ನಾ ಇಬ್ರು ಮಾತಾಡ್ಕೋತ ಕುಂತೀವಿ.
ಹ್ಞೂ
ಆಯ್ತು, ಐದಕ್ಕೆ ನೀನೇ ಬಂದಿದ್ದು, ಚಾ ಬೂಸ್ಟ್ ಮಾಡ್ಕೊಂಡು ಕುಡ್ದು ಆಯ್ತು ದೇವ್ರಿಗೆ ಹೋಗಿ ದೇವ್ರಲ್ಲಿ ಪಾಯ್ ಸ್ವಲ್ಪ ಎಷ್ಟೊತ್ತನ ಕುಂತೆ, ಆಮೇಲೆ ದೇವ್ರಿಗೆ ಹೋಗಿ ಆಯ್ತು. ಅಲ್ಲಿ ಉಣು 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 ಅಂತಂತಿ, ಹಸು ಇಲ್ದೇನೆ ಉಣು ಅಂದ್ರೆ ಹ್ಯಾಂಗೆ ಉಣ್ಬೇಕು? ಇತ್ತು ನಂಗೆ ಹಸು ಕಿಟ್ಟಿತ್ತು, ಆಯ್ತು ಅದಕ್ಕೆ ಉಂಡಿನಿ. ಅದು ಮಳೆ ತೊಯ್ಸ್ಕೊಂಡು ಮಳೆ ತೊಯ್ಸ್ಕೊಂಬಂದಂಗೆ ಚರ್ರಲ್ಲ ಅಂತ ಹೊಟ್ಟಿ. ಅದು ಭೀ ಅಲ್ಲಿ ನಡಬರ್ಗ್ ಬಂತು. ನಾವು ಹೋಗಿ ಚಾ ಮಾಡ್ಕೊಂಡು ಕುಡಿಬೇಕಂದ್ರೆ ಬುಸು ಕೆಳಗೆ ಬರ್ತಾವ, ಇಲ್ಲೇನ ಅಲ್ಲಿ ಒಂದಲ್ಲ ಮೊಕ್ಕ ಸುಮ್ಮ ಹನ್ನೆರಡು ಮೂವತ್ತೊಂಬತ್ತಾಗ್ಯಾವ. ಇನ್ನೊಂದು ಸ್ವಲ್ಪ ಫೋನ್ ನೋಡಿದೆ ಹಸು ಹತ್ತು ಸುಮ್ಮನೆ ಮುಚ್ಕೊಂಡು ತುಂಬ ಹಚ್ಕೊಂಡು ಮಕ್ಕೊಂಡ್ಬಿಡ, ಏನು ಹಸು ಆಗಲ್ಲ ಏನಿಲ್ಲ.
ಇಲ್ಲ, ಚಂದ ಗುಡಿಗೆ ಹೋಗಿದ್ದೆವು, ಶಾಣ ಬಸಪ್ಪನ ಗುಡಿಗೆ ಸೋಮವಾರದ ಅಂತೇಳಿ.
ಏ ಉಂಡಿನ ಪ್ರಸಾದ ಏಟ್ ತಿನ್ಬೇಕಾ ತಿಂದೀನಿ, ಕುತ್ತಿಗೆ ಬರತನ ತಿನ್ನಂದ್ರೆ ಹೆಂಗೆ ತಿನ್ನೋದು?
ಕುತ್ತಿಗೆ ಬರ್ತಾನೆ ತಿನ್ನೊಂದಿಲ್ಲ, ಹೊಟ್ಟೆ ತುಂಬ ತಿನ್ನುವಂದಿಲ್ಲ.
ಹ್ಞೂ ನಂಗೆ ಅವಾಗ ಹಸು ಇದ್ದಿದ್ದಿಲ್ಲ. ಆಯ್ತು,
ಮನೆಗೆ ಬರೋಣ ಹತ್ತುವರೆ ಆಗಿತ್ತ.
ಹನ್ನೊಂದು ಹನ್ನೊಂದಕ್ಕೆ ಬಂದೀವಿ ಮನೆಗೆ.
ಹಾಂ, ಹನ್ನೊಂದು ಆಗಿತ್ತು. ಏನಾರ ಅಡುಗೆ ಮಾಡಂದ್ರೆ ಏನಂದು?
ಹಸುವಿಲ್ಲ ಮತ್ತು
ಈಗಿದು ನಿದ್ದೆ ಹತ್ತಲಾಗ್ಯದಂತ.
ನಂಗೆ ನಿದ್ದೆ ಹತ್ತಿತ್ತು.
ಹಾಂ,
ನಾವು ಒಟ್ಟು ಇವತ್ತು ಊಟನೇ ಮಾಡಿಲ್ಲ, ಅದು ಚಾ ಕುಡ್ದು ನಂಗೆ ನಿದ್ದೆ ಹತ್ತಿತ್ತು. ನೀ ಚಾ ಬಿ ಬ್ಯಾಡ ಅಂದಿ.
ಟೈಮ್ ಎಷ್ಟಾಗಿತ್ತು ತೋರಿಸ್ತು ಬಾ ನಿಂಗೆ.
ಅಲ್ಲಿ ಅಲ್ಲಿ ಇರ್ತದ ಇರ್ತದ ತರ ಬರ್ತದ.
ಅಲ್ಲಿ ಇಲ್ಲ ಬಾ, ಈ ಬಾರೆ. ಮಳಿ ಜೋರದ.
ಇಲ್ಲಿ ಬಾ, ಟೈಮ್ ಟೈಮ್ ತೋರಿಸ್ತೀನಿ ಮನೆಗೆ.
ಈಗ ಅಪ್ಪ ಆಗಿದ್ದು ಅದಕ್ಕೆ ಅಂಜಿಕೊಂಡ ನಂಗೆ.
ಏ ಹನ್ನೆರಡು ನಲವತ್ತೈದು.
ಈಗ ಅಲ್ಲೇ ಬಗಲಾಗೆ ಓಡ್ಸು.
ಎಲ್ಲಿ ಅಲ್ಲೇಣ? ಹೋಗ ಕಡೆ, ಹೋಗ ಕಡೆ. ಇದೇ ಅಲ್ಲಿ ಸಲಕ್ಕೆ ಬಂದಿಲ್ಲ ನೀ.
ಹ್ಮ್ ಈಗ ಅಲ್ಲಿ ಸಲಕ್ಕೆ ಚಾ ಮಾಡ್ಕೊಟ್ಟಿಲ್ಲ ನಾವು.
ಹೋಗ್ ಹೊರಗೆ ಕಳ್ಸಮಿದಕ್ಕ.
ಹ್ಞೂ ಮತ್ತ ಹೊರಗೆ ಕಳಿಸ್ತೇನೆ ವಾಪಸ್.
ಹೊರಗೆ ಹೋಗಲ್ಲ. ಏ ಇವು
ಅಚ್ಚು ಈ ಕಡೆ ಬರ್ತಾ
ಏ ಹೋಯ್ತ ಕಡೆಗ.
ಎಲ್ಲಿ
ಕಿಲ್ ಕಿಲ್ಲ ಹೋಯ್ತು ನನಗೆ. ಆ ಟೇಬಲ್ ಕೆಳಗೆ ಹೋಯ್ತು,
ಹೋಗಿ
ಕೆಲ ಹೋಯ್ತು.
ಇನ್ನೂ ಹೋಗ್ಲತ್ತದ.
ಏ ಹೋಗ್ಯದ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ, ಇಲ್ ಬಾ.
ಹ್ಞೂ ನಿಂದ್ರು ಅಲ್ಲಿ ಇರ್ತಾವಿಲ್ಲ ಅಡುಗೆ ಮನೆ.
ಏ ಅಲ್ಯಾಕಿರ್ತಾವ? ಟೈಮ್ ನೋಡು ಎಷ್ಟಾಗ್ಯದ.
ಹ್ಞೂ ಒಂದಲ್ಲತ್ತದ.
ಹ್ಞೂ
ನಡಿಯ ಸುಮ್ಮ, ನಾವು ಯಾಕೆ ಹಚ್ಚಿದ ನಂಗೆ. ನಡಿ, ಏನು ಅಡುಗೆ ಮನೆ ತೋರ್ಸು. ಬಾಳೆಹಣ್ಣು ಬಾಳೆಹಣ್ಣು ತಿಂದು ಮಕ್ಕೊಂಬೇಡ. ನಾವು ಒಟ್ಟ ಬಾಳೆಹಣ್ಣು ತಿನ್ನಲ್ಲ ಅಚ್ಚು. ಅದಕ್ಕೆ ಅಂತ ಕುತ್ತಿಗೆ ಬರತ್ತ ತಿಂದೀನಿ ಮತ್ತೆ ಈಗ ನನಗೆ ಸುಮ್ಮನೆ ತಿನ್ ನಡಿ ತಿನ್ನ. ಹಸುವಾದಾಗ ಎಲ್ಲದ್ರ ಬೆಲೆ ಬಂತು.
ನಂಗೆ ಅದಕ್ಕೆ ಹೊಂಟಿಲ್ಲ. ಅಲ್ಲಿ ಚಂದ ಪ್ರಸಾದದ ಅನ್ನ ಸಾರ ಸಜ್ಜಕ ಮಾಡಿದ್ರು, ಹೊಟ್ಟೆ ತುಂಬ ತಿನ್ನುವುದು ಒಲ ಒಲ ಅಂದಿ.
ತಿಂದಿಲ್ಲ ಇಷ್ಟು,
ಮತ್ತೆ ಈಗ ಕಸ ಆಯ್ತು.
ಸ್ವಲ್ಪ ತಿಂದಿನಲ್ಲ, ಸ್ವಲ್ಪ ತಿಂದದಕ್ಕೆ ಹಸುವಾಗ್ಯಾವ. ಜಗ್ಗಿ ತಿಂದಿದ್ದು ಅಂದ್ರೆ ಹಸು ಹತ್ತಿದಿಲ್ಲ. ನಾ ಜಗ್ಗಿನೂ ಅಷ್ಟೊಂದು ತಿನ್ನಲ್ಲ. ನಿನಗೆ ಹಾಲು ಸಿಗಲ್ಲ ನೋಡ.
ನಾ ಹುಡುಕ್ತೇನೆ ಅಂದ್ರೆ.
ನೀ ನೋಡು.
ಹ್ಞೂ
ಹಾಂ ಏನೋ ಫ್ರೆಂಚ್ ಫ್ರೈಸ್ ಅವ, ಇದ್ರಾಗ ಏನೋ ಒಂದದ ಕ್ಯಾರೆಟ್ ಅವ, ಅದ್ರಾಗ ಹಾಲು ಇರ್ತಾವ. ಅಯ್ಯಪ್ಪೋ ಎಂತ ಹಣೆ ಬರು ಓಯಪ್ಪ.
ಏ ಹಾಂ ಪಲ್ಯ ರಾತ್ರಿ.
ಅಯ್ಯೋ
ಹಾಂ ಕಿಲ್ಲವ
ಹ್ಞೂ ಅಯ್ಯೋ ಮೊಸರದು ನನ್ನ ಗಂಡ.
ಹಾಲೆಲ್ಲವ?
ಅದ ಹೇಳದ್ನ ನೀನು ಹಾಲು ಒಟ್ಟು ಹುಡುಕಲ್ ನೀ ಅಂತ. ಈಗ ಮತ್ತೆ ನಿನಗೆ ಏನು ಹೇಳೋದು, ಅಕ್ಕಿಲ್ಲಿ ಇಡ್ತೀನಿ ಯಾವಾಗ ಭೀ ಹಾಲು.
ಏ ಕಿಲ್ಲೇ ಅದಲ್ಲ, ನಾ ಒಡೆದಿಟ್ಟಿದ್ದೆ ನಂದೇನು.
ಹ್ಞೂ ಕತ್ರಿ ಅನು
ಹಂಗಲ್ಲ, ಸುಮ್ಮ ಅಲ್ಲೇ ಚಂದ ಉಂಡ್ರೆ ಏನು ಬರ್ತೈತಿ.
ಯಾ ಕತ್ರಿ ಸಿಗಲ್ಲ ಹೋಗಿತ್ತು, ಅದಕ್ಕೆ ಕಿವ್ಯಾಡ್ ಸ್ಟಿಕ್ಕರ್ ತಂದೀನಿ. ಇವಕ್ಕೆ ಏನು ಎಫೆಕ್ಟ್ ಆಗಲ್ಲಲ್ಲ.
ನಾಳೆಗೆ ನಾನು ತರಿಸ್ತೀನಿ, ನಾ ಮನೆಗೆ ಹಚ್ತೀನಿ.
ಎದಕ್ಕಪ್ಪ ನಿಮ್ಮ ಮನೆ ಬೇರೆ ಮತ್ತೊಂದು ಮಾಡ್ಕೊಂಡೇನ?
ಮತ್ತೊಂದು ಎಲ್ಲಿ ಮಾಡ್ಕೊಳಂಗ, ಒಂದು ಮಾಡ್ಕೊಂಡೆ ಸಾಕಾಗ್ಯದ.
ಇವೆಲ್ಲ ನಾಳೆಗೆ ಪೂಜೆಗೆ ಬರ್ತಾವಂತ ತಿಕ್ಕಿಟ್ಟೀನಿ.
ಬೊಗಣಿ ಇಲ್ಲ.
ಬೋಗಣಿ ಭೀ ಗೊತ್ತಿಲ್ಲ ನನಗೆ. ಹ್ಞೂ ತೊಳಿಯಪ್ಪೋ.
ಹಚ್ಲಿ.
ಬಾಯ್, ಇದು ಹಿಂಗೆ ಕಟ್ಟಿದಿ?
ಏ ಮತ್ತೆ ಅಲ್ಲಿ ಸಿಗಸ್ಲಾಕ ಸುಮ್ಮನೆ ಅಲ್ಲಿ ಇಲ್ಲಿ ಕಲ್ ಸಿಗಸು. ನಾವೆಲ್ಲ ಹಳ್ಳ್ಯಾಗಿದ್ದರಪ್ಪ, ಊಟಕ್ಕೆ ಸಿಗಿ ಹಾಕೋ. ಇನ್ನು ಸಿಟ್ಯಾಗ ಬಂದು ಎದಕ್ಕೆ ಸಿಗಿ ಹಾಕೋ? ನೀ ಹಳ್ಳ ನೋಡಿದಿಲ್ಲ, ಗೋಡಕ್ಕೆ ಹೆಂಗ ಒಂದೊಂದು ಗುಟ್ಟ ಹೊಡಿತಾರ. ನಾವೆಲ್ಲ ಅಲ್ಲಿ ಹುಟ್ಟತಾರಪ್ಪ ಹಳ್ಳ್ಯಾಗ. ಇಲ್ಲಿ ಸಿಟಿಗೆ ಬಂದು ಮತ್ತೆ ಸಿಟಿ ಲೆವೆಲ್ ಮೇಂಟೈನ್ ಮಾಡ್ತೀವಿ ಅಷ್ಟೇ. ಹ್ಞೂ, ನಾವೇನು ಸಿಟ್ಯಾಗ ಹುಟ್ಟು ಸಿಟ್ಯಾಗ ಬೆಳೆದೀವೇನು?
ಒಡೆದು ಹಾಲ.
ಹೆಂಗೆ ಹೊಡಿತಾವ ಯಪ್ಪ.
ಸಾಕು. ಇದ್ರಾಗ ಇಟ್ಟರೆ ಸೇಫ್ಟಿ ಇರ್ತಾವ, ಹಂಗೆ ಇಟ್ಟರೆ ಬೀಳ್ತಾವ.
ಹ್ಞೂ, ನಾ ಹಂಗೆ ನಾ ಹಂಗೆ ಇಡ್ತೀನಪ್ಪ ಅದ್ರಾಗೆ.
ಹಿಂಗೆ ಮಿಕ್ಸಿಗೆ ಹಾಕಿ ಹಿಂಗೆ ತಿರುಗಿಸ ಮುಗೀತ್ ಕತಿ.
ಹ್ಞೂ.
ಮಿಕ್ಸಿಗೆ ಹಾಕಿಡ್ಲೆ
ಏ ಅಪ್ಪ,
ಒಳಗಿಡೋದಿದೆ
ಕೋಲ್ಡ್ ಕೋಲ್ಡ್ ಕಾಫಿ ಅದ್ರಾಗ ಅಂದ ಹಿಡಲ್ಲ. ಹ್ಞೂ, ಅದ್ರಾಗ ಹಿಡ್.
ಬಿತ್ತಂದ್ರ ಗರ್ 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 ಗರ್
ತಾನೇ ಗರ್ಗರ್ ಅಂತದ ಇಡು ನೀ.
ಗರ್ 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 ಗರ್.
ಅವಾಗೆ ಬಾರೇ ಜಪ್ ಮಾಡ್ಕೊಂಡು ನಂಗೆ ಹಸು ಅಲ್ಲತ್ತದಂದ್ರೆ ಏನಂದ್ಯಪ್ಪ?
ನನಗೆ ಹಸು ಇಲ್ಲ, ನಿನ್ಗೆ ಬೇಕಾದ್ರೆ ಮಾಡ್ಕೋ.
ಹ್ಞೂ, ಮತ್ತು ಈಗ ಯಾಕೆ ಮಾಡ್ಲಕ್ ಕೊಡ್ಲತ್ತೀನಿ? ನಿನಗೆ ಹಸು ಆಗ್ಯದ ನಿಂಗೆ?
ಏ ನನಗೆ ಹಸು ಆಗಿಲ್ಲಪ್ಪ, ನಾ ಕತ್ತರಿಸಿ ಶ್ಯಾಮ್ ಬಂದು ಪ್ರಸಾದ ಉಂಡಿನಿ.
ಹ್ಞೂ,
ಪ್ರಸಾದ ಭಾರಿ ಆಗಿತ್ತು. ಸಜ್ಜಕ
ಚಂದಾಗಿತ್ತಿ. ನಾ ಸೊಕ್ಕ ಮಾಡಿಲ್ಲ ಅಜ್ಜು.
ಸೊಕ್ಕು ಮಾಡ ಅಂದಿಲ್ಲ.
ಹ್ಞೂ ಹ್ಞೂ, ನಾ ಸೊಕ್ಕು ಮಾ
ಉಣ ಏನಂದ ಹೊಟ್ಟೆ ತುಂಬ ಅವನು ಲೇಟ್ ಆಗ್ಯದ, ಅಡಿಗೆ ಮಾಡ್ಕೊಳ್ಳೋದಾಗಲ್ಲ ಮನೆಗೆ ಹೋಗಿ.
ಅದೇಪ್ಪ. ಯಾಕ ಇಲ್ಲಿ ನೋಡಿಗ ನಂಗೆ ತಿನ್ಬೇಕು ಅನ್ಸಿತ್ತಂದ್ರೆ ಇನ್ನೂ ಹನ್ನೊಂದಾಗಿತ್ತು. ಅದು ಓಪನ್ ಮಾಡು ನೋಡು, ಅದ್ರಾಗ ಇನ್ನೂ ಸಾಮ್ಗಿದು ಉಪ್ಪಿಟ್ಟಿತ್ತು. ತಿನ್ಬೇಕನ್ಸ ನಾ ಬಂದು ತಿಂತೀನಿ ಈಗ ನೋಡು.
ಇದ್ಯಾ ಮತ್ತೆ ಅದೇ ಬಿಸಿ ಮಾಡ್ಕೊಳ್ಳೆ.
ಹ್ಞೂ, ಏ ಒಲ್ಲೆ, ಈಗ ಒಲ್ಲ ಅನ್ಸದ. ಈ ಟೈಮಿಗೆ ಊಟ ಮಾಡಿ ಡೈಜೆಷನ್ ಆಗಲ್ಲ, ಅದಕ್ಕೆ ನಾ ಬಿಟ್ಟಿದ್ದು. ಚಾ ಮಾಡ್ಕೊಂಡು ಕುಡಮಂತ ಬಿಟ್ಟು. ನೀ ಇದ್ದರು ಬಂದು ಅಲ್ಲಿಗೆ ಹೊಡಿತೀನಂದ್ರೆ ವಾಪಸ್ ಬಂದೀನಿ, ಅದಕ್ಕೆ ಸಿಟ್ಟು ಬಂತು ನನಗೆ. ಹೋಗಿ ಮಕ್ಕೊಂಡ. ಸಾಕು. ಹ್ಞೂ ಹ್ಞೂ ಹ್ಞೂ, ಚೂರು ಹಾಕು.
ಸಾಕ?
ಹ್ಞೂ, ಸಾಕು. ನಂಗೆ ಮನಿ ಒಂದು ತಳಗ ಏನಾನ ಇಟ್ಕೋ.
ಈಗ ಇದ್ರಾಗ ಹೆಂಗೆ ಹಾಕ್ಬೇಕು? ತೆಳಗೆ ಬೀಳ್ತದ. ಇದನ್ ತೆಳಗೆಲ್ಲ
ಈಗ ನಾ ಚಲ್ಲಲ್ದಾಗ ನಿನ್ಗೆ ಹಾಕಿ ತೋರ್ಸ್ಲೆ
ಇದೆ ನಾನು ಹಾಕ್ತೀನಿ ನೋಡಿ.
ಹೇಳ. ಅಯ್ಯ.
ನೋಡಿ ಚಲಲ್ಲ.
ಹ್ಞೂ ಹ್ಞೂ, ಚಲೋತು. Thank you.
ಬಾ
ಅವ್ವಾ, ಲೈಟ್ ಲೈಟ್ ಆಗ್ತಿದೆ ಇವಾಗ.
ನಾ ತೆಗಿತ ಬಾ, ಇನ್ನ ಲೇಟ್ ಅದ.
ಆ ಕಡೆ ಅಲ್ಲಿ ಹೋಗೋದಪ್ಪ, ನಾ ಬರಲ್ಲ ನೋಡಕ.
ಅಲ್ಲ ಕರೆಕ್ಟ್ ಒಂದಾಯ್ತು ನೋಡು.
ಒಂದೈತಲ್ಲ ಅದು ಎಲ್ಲ ಕಿಟ್ಟಿ ಮಿಂಚುಳಿ.
ಹ್ಞೂ ಮಿಂಚುಳಿ ಅಲ್ಲಿ ಕಲ್ ಹೋಗ್ಯದ, ಆ ಕಡೆ ಹೋಗ್ಯದ.
ಹ್ಞೂ, ಅಲ್ಲಿ ರಾತ್ರಿ ಒಂದಕ್ಕೆ ಯಾರನ್ನ ಗಂಡನ ಕೈಲಿ ಕಾಫಿ ಮಾಡಿಸ್ಕೊಂಡು ಬೂಸ್ಟ್ ಮಾಡ್ಕೊಂಡು ಕುಡ್ದಾರ, ನಾ ಕುಡಿಲತ್ತೀನಿ. ಅವ್ವ, ಅವಾಗೆ ಜಗ್ಗಿ ಹಸು ಆಗಿತ್ಲಿ ನಾನು. ಹಾಂ ಹಾಂ, ಮಸ್ತಾಗ್ಯದ. ಅದ್ರಾಗ ಹೊರ ಮಳೆ ಹೊಂಟದ, ಪೂರ ಚಂದಾಗ್ಯದ.
ಕಪೆಟ್ ಬಿತ್ತಿಲ್ಲ.
ನಿಂಗೆ ಗಿಫ್ಟ್ ಕೊಟ್ಟಿದ್ದದಲ್ಲ ಹುಡುಗರು, ಹ್ಯಾಪಿ ಟೀಚರ್ಸ್ ಡೇ ಅನ್ನ.
ಹ್ಞೂ
ಹೋದ ಸಲ ಟೀಚರ್ಸ್ ಡೇಗೆ ಏನೋ ಕೊಟ್ಟಿದ್ರಲ್ಲ ಟಿಫ ಟಿಫನ್ ಬಾಕ್ಸ್, ಅದು ಭಾರಿ ಚಂದದ, ಕ್ವಾಲಿಟಿ ಚಂದ ಇರ್ತಾವ, ಪರ್ಗಳು ಒಟ್ಟು ಹುಷಾರವ.
ಟಿಫಿನ್ ಬಾಕ್ಸ್
ಇದು ನೋಡಿ ಎಷ್ಟು ಚಂದ. ನಮಗೆ ಒಟ್ಟು ನಾಲೆಜ್ ಇರ್ತಿದ್ರು, ಒಂದೊಂದು ಪೆನ್ ಕೊಡ್ತಿದ್ವಿ, ಸುಮ್ಮ ಕೊಡ್ತಿದ್ದೆ ಸರ್. ಓ ಪೆನ್ ಕೊಟ್ರು ಹೊಡಲ್ ಬಾಯ್ ಇವತ್ತು ಸರ್ ಅಂತೇಳಿ ಹಿಂಗೆ ತಿಳ್ಕೊಂಡು ಅವು ನೋಡಿ ಎಷ್ಟು ಚಂದ ಕೊಡ್ತಾವ. ಹೋದ ಸಲ ಟಿಫನ್ ಕೊಟ್ಟಿದ್ದು ಭಾಳ ಚಲೋ ಅದ ಕ್ವಾಲಿಟಿ.
ಚಂದವ.
ಹ್ಞೂ ಇದು ಭೀ ಚಲೋ ಅದ. ನಾ ಇಷ್ಟು ದಿನ ಅಲ್ಲಿ ಶೋದಾಗ ಇಟ್ಟಿದ್ದು ಮತ್ತೆ ಸುಮ್ಮ ಬೂಸ್ಟ್ ಕುಡಿಲಕ್ಕ
ಇಟ್ಟಿಟ್ಟು ಹೊಡಿತದ ಬಾ ಅಂತೇಳಿ
ಹಂಗಲ್ಲ, ಸುಮ್ಮನೆ ಹಾಕಪ್ಪ ಅಂತೇಳಿ.
ಆಯ್ತು ಖಾಲಿ
ಸೀಟಿ ಹೊಡ್ಲತ್ತಾರ ಮಕ್ಕೋರಿ ಅಂತ.
ಮತ್ತು ಒಂದಾಗ್ಯದ.
ಇನ್ನ ನಮ್ಮ ಲೈಟ್ ನೋಡಿ ಸೀಟಿ ಹೊಡಿಲತ್ತಾರ ಮಕ್ಕೋರ್ ನೀವು ಅಂತ.
ಕೆಲಸ
ಹಾಲ್ನಾಗ ಲೈಟ್ ಇರಲ್ಲಲ್ಲ, ಕೇಳತ್ತದಲ್ಲ ಸೀಟಿ ಯಾವಾಗ? ಏ ನನಗೆ ಕೇಳತ್ತದ.
ಕೇಳಿಸಗತ್ತ.
ಹ್ಞೂ ಮತ್ತು ಮಕ್ಕೋರೆಲ್ಲತ್ತಾರ. ನಮ್ಮ ಆಡ ಅಂದಿಲ್ಲ ನೀನೇ ಮಾಡಿ.
ಪಾಪ ಹಸು ಆಗ್ಯದಲ್ಲಗತ್ತಿದಿ, ಊಟನೂ ಮಾಡಿಲ್ಲ, ಅದರ ಸಂಬಂಧ ಮಾಡ್ದಪ್ಪ ಪಾಪ ಇರ್ಲಿ ಅಂತೇಳಿ.
ಇವು ತರ್ಸಿದ ಬೈದಿಲ್ಲಪ್ಪ ನೋಡಿ ಎಷ್ಟು ಚಂದ ಕಾಣತವ.
ಇರ್ಲಿ, ಚಂದ ಕಾಣಲಕ್ ಬಿಡಲಕ್ಕ.
ಹ್ಞೂ
ರಾತ್ರಿ ಒಂದಕ್ಕ ಚಾ ಕುಡಿತೀವಿ, ಏನು ಕುಡಿತೀವಿ?
ನೆನಪಾಯ್ತೇನು?
Boost is a secret of energy.
Energy.
ರಾತ್ರಿ ಒಂದಕ್ಕೆ ಬೂಸ್ಟ್ ಕುಡಿತೀವಿ ಹಸುವಾಗಿ.
ಹೌದಪ್ಪ, ಇವಲ್ಲಪ್ಪ ಆಗಲ್ಲ.
ಮತ್ತು ಅದಿಟ್ಟು ಊಟ ಮಾಡ್ಬೇಕಲ್ಲ.
ನಾನು ಹಂಗೆ ಉಣ್ತೀನಿ ಯಾವಾಗಾರ ನಾನು ನೋಡಿದಿ.
ನೀವು ಉಣಲ್ಲ, ನಾವು ಉಣ್ತೀವಿ ಅದು ರಾತ್ರಿ ಒಂದಕ್ಕೆ ಎರಡಕ್ಕೆ.
ಹ್ಞೂ ಮತ್ತು ನೀ ಬಿ ನೀವು ಭೀ ಉಣಲ್ಲ, ನಾನು ಉಣಲ್ಲ, ಯಾರು ಉಣಲ್ಲ. ಅಂದ್ರೆ ನಂಗೆ ಇವತ್ತು ಯಾಕೋ ಹಸು. ನಾನು ಉಣ್ಬೇಕಂತ ಒಳಗೆ ಹೊಂಟಿದಿಲ್ಲ, ಚಾರ ಮಾಡ್ಕೊಂಡು ಕುಡಮಂತ ಹೊಂಟಿದ್ದು.
ಹ್ಞೂ
ಅದು ನೀ ಲೈಟ್ ಹಾಕೋದಪ್ಲೆ ಬುಸು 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 ಬಂತಪ್ಪ, ನೀ ನೋಡೇ ಇಲ್ಲ.
ಇರ್ಲಿ, ಆಯ್ತು, ಓಕೆ ಬಾಯ್ ಮಕ್ಕೋರು ಎಲ್ಲರೂ.
ಬೇಡ ಬೇಡ ಅಂತ. ಗುಡ್ ನೈಟ್ ಅನ್ಬೇಡ,
ಗುಡ್ ನೈಟ್ ಅಂತ ವಿಡಿಯೋ ನೋಡೋರು ಏನು ರಾತ್ರಿ ನೋಡ್ತಾರ? ನಾವು ರಾತ್ರಿ ವಿಡಿಯೋ ಮಾಡಿವಂತ
ಗುಡ್ ಮಾರ್ನಿಂಗ್ ಅನ್ನ.
ಯಾವಾಗನ ನೋಡ್ರಿ. ಸುಮ್ಮ ವಿಡಿಯೋ ಮಾಡ್ಬೇಕನ್ನಿಸ್ತು, ನಿಮಗೂ ಫನ್ ಇರಲಿ ಅಂತೇಳಿ ನೋಡಮು ಏನು ಮಾಡಮು, ಹಸುವಾಗ್ಯದ ಏನಾರ ಮಾಡ್ಬೇಕಂತ ಅನ್ಕಂಡು ಅದಕ್ಕೆ ಬೂಸ್ಟ್ ಮಾಡಿ ಕುಡ್ದೀವಿ. ಓಕೆ, thanks, ಬಾಯ್. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗಮಂತ.
Thank you so much Boost ಮಾಡಿಕೊಟ್ಟಿದ್ದಕ್ಕೆ.
Welcome welcome. ನಾನು ಕುಡ್ದಿನಲ್ಲ.
ಹೌದಲ್ಲ, ಸುಮ್ಮನೆ ಹೇಳದ್ನಲ್ಲ.
ಇರ್ಲಿ ಇರ್ಲಿ, ನೆಕ್ಸ್ಟ್ ವಿಡಿಯೋದಾಗ ಇಟ್ಕೋತೀನಿ. Thanks,
okay.
ಬಾಯ್.